ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಹಾಗೆ welcome back to my YouTube channel. ನಾನು ನಿಮ್ಮ ವಿನುತಾ. ಎಸ್, ನಾನು ಹೇಳಿದಾಗೆ ಫಸ್ಟ್ ಎಪಿಸೋಡ್ ನೋಡಿ ಆ ತಾಯಿಯ ದೇವಿ ದರ್ಶನ ಮಾಡಿ ಆಯಿತು. ಈಗ ನಾವು ಹೋಗ್ತಾ ಇದ್ದೀವಿ ಪಕ್ಕದಲ್ಲೇ ಇರೋ ಬಸಪ್ಪ ಟೆಂಪಲ್ಗೆ. ಅಲ್ಲೂ ಸಹ ನಮ್ಮ ಬೇಡಿಕೆಯನ್ನು ಇಟ್ಟು ನಾವು ಕೈ ಮುಗಿದ್ವಿ, ಆಚೆ ಬಂದ್ವಿ. ಆಚೆ ಬರಬೇಕಾದ್ರೆ ಇದು ಚಿಕ್ಕದಾಗಿದ್ರು ಚೆನ್ನಾಗಿತ್ತು ದೇವಸ್ಥಾನ. ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಅವ್ರು ಏನೋ ಒಂದಿಲ್ಲ ವಿಡಿಯೋ ಮಾಡ್ಕೊಳ್ತಾ ಇರಬೇಕಾದ್ರೆ. ಮತ್ತು ಇನ್ನು ಆಚೆ ಬಂದಾದಮೇಲೆ ನಾವು ಅಂದ್ಕೊಂಡ್ವಿ ಇಂಪಾರ್ಟೆಂಟು ನಾವು ಇಲ್ಲಿಗೆ ಏನಕ್ಕೆ ಬಂದಿದ್ವಿ ಅಂತ ಅಂದರೆ, ನಾವೆಲ್ರಿಗೂ ಒಂದೊಂದು ರೀತಿಯ ದೃಷ್ಟಿ ಆಗಿತ್ತು. ದೃಷ್ಟಿ ಅದನ್ನು ನಿವಾರಿಸ್ಕೊಳ್ಬೇಕಾಗಿತ್ತು. ಹಾಗಾಗಿ ದೃಷ್ಟಿ ತೆಗೆಸ್ಬೇಕು ಅಂತಲೇ ಬಂದ್ವಿ. ಸುಮಾರು ಸರಿ ಹೇಳ್ತಾ ಇರ್ತೇವೆ, ನಮ್ಮ ಲೈಫಲ್ಲಿ ಏನಾದ್ರು ತೊಂದರೆ ಆದರೆ, ಪ್ರಾಬ್ಲಮ್ ಆದರೆ ಕಬ್ಬಾಳಮ್ಮ ಟೆಂಪಲ್ಗೆ ಹೋಗಿ ದೃಷ್ಟಿ ತೆಗೆಸಿ ನೀವು ಸರಿ ಹೋಗ್ತೀರಾ, ಒಂದು ತಡೆ ಒರೆಸಿ ತಡೆ ಒರೆಸಿ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಅಮ್ಮ ಮೊದಲಿಂದನೂ ಹೇಳ್ತಾಯಿದ್ರು, ನಿನಗೆ ಯಾಕೋ ಅಂದರೆ ಮೀನ್ಸ್ ಇವಾಗ ಸ್ವಲ್ಪ ದಿನದಿಂದ ನಂಗೆ ಹುಷಾರು ತಪ್ಪೋದು, ಒಂಥರ ಟೆನ್ಷನ್ ಆಗೋದು ಆಗ್ತಾಯಿತ್ತು. ಅಮ್ಮ ಅವಾಗವಾಗ ಹೇಳ್ತಾಯಿದ್ರು, ನಿಂಗೆ ಸಿಕ್ಕಾಪಟ್ಟೆ ದೃಷ್ಟಿ ಆಗಿದೆ ಅನಿಸುತ್ತೆ, ನೀನು ಹೋಗಿ ಒಂದು ದೃಷ್ಟಿ ತೆಗೆಸು ಅಂತ ಹೇಳ್ಬಿಟ್ಟು. ಅವತ್ತಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ, ಆಗ್ತಾ ಇರಲಿಲ್ಲ. ಸೊ ಫ್ರೆಂಡ್ಸ್ ಜೊತೆ ಪ್ಲ್ಯಾನ್ ಮಾಡಿ ಹೊರಟ್ವಿ. ಹಸ್ಬೆಂಡ್ ಕೂಡ ರಜೆ ಹಾಕ್ಸಿದ್ದೆ ನಾನು. ಅಲ್ಲಿ ನಮಗಿಂತ ಮೊದಲೇ ಸುಮಾರು ಜನ ಇದ್ದರು. ಅವರು ಹೋದ್ಮೇಲೆ ನಾವು ಹೊರಡೋಣ ಅಂತ ಕ್ಯೂನಲ್ಲಿ ನಿಲ್ತ್ವಿ. ಮತ್ತು ಸರಿ ಅಂತ ಹೇಳ್ಬಿಟ್ಟು ನಾವು ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಸರಿ, ಒಬ್ಬೊಬ್ಬರಿಗೆ ರೆಸಿಪ್ಟ್ ತಗೊಳ್ಬೇಕು, ಒಂದೊಂದು ತಡೆಗೆ 10-10 ರೂಪಾಯಿ ಅಂತ ಹೇಳಿದ್ರು. ಸರಿ, ನಾವು 5 ಜನ ಇರೋದ್ರಿಂದ 5 ರೆಸಿಪ್ಟ್ ತಗೊಂಡು ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋದ್ಮೇಲೆ ಅಲ್ಲೂ ಸಹ ಸ್ವಲ್ಪ ಜನ ಇದ್ದರು. ಅವ್ರು ಹೇಳಿದ್ರು ಒಬ್ಬೊಬ್ಬರೇ ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ನಾವೇನು ರೆಸಿಪ್ಟ್ ತಗೊಂಡಿದ್ವಿ ಅದು ಎಲ್ಲರಿಗೂ ಒಂದೊಂದು ಕೊಟ್ಕೊಂಡು ಬಂದೆ ನಾನು. ಕೊಡಬೇಕಾದ್ರೆ ನಾನು ಹೇಳ್ದೆ ಇದು 10 ರುಪೀಸ್ ಅಷ್ಟೇ, ಜಾಸ್ತಿ ಏನಿಲ್ಲ ಅಂತ ಹೇಳ್ಬಿಟ್ಟು. ಓಕೆ, ನಾವು ಅಲ್ಲಿ ನಿಂತ್ಕೊಂಡಿದ್ವಲ್ಲ ಕ್ಯೂನಲ್ಲಿ, ಅದಕ್ಕೆ ಅಲ್ಲಿ ಒಬ್ಬರು ಕೂತ್ಕೊಂಡಿದ್ರು. ಅವರು ಅಂದರೆ ಅದು ಇನ್ಚಾರ್ಜ್ ತೊಗೊಂಡಿದ್ರು, ಅವ್ರು ಕೂತ್ಕೊಂಡಿದ್ರು. ಅವ್ರ ಬಗ್ಗೆ ವಿಚಾರಿಸ್ತಾ ಇದ್ದೆ, ತಡೆ ಏನಕ್ಕೆ ಕೊಡಿಸ್ತಾರೆ ಮತ್ತು ಯಾಕೆ ಹೊಡಿತಾರೆ ಮತ್ತು ಹೇಗೆ ಹೊಡಿತಾರೆ ಅಂತ ಕೇಳ್ತಾ ಇದ್ದೆ. ಅವರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ನನ್ನಲ್ಲಿ ಏನಾಗಿತ್ತು ಅಂದರೆ ನಂದು ಮೈಕು ಫುಲ್ಲು ಡಮ್ಮಿ ಆಗಿತ್ತು, ಹಾಗಾಗಿ ಚಾರ್ಜರ್ ನಾನು ತೆಗೆದಿರಲಿಲ್ಲ, ಹಾಗಾಗಿ ವಾಯ್ಸೆಲ್ಲ ಫುಲ್ಲು ಮ್ಯೂಟ್ ಆಗಿತ್ತು. ಸೊ ಅದನ್ನು ಕೇಳಿಸ್ಕೊಳಕ್ಕಾಗಲಿಲ್ಲ. ಬಟ್ ಅವ್ರು ಹೇಳಿರೋದನ್ನ ನಿಮ್ಮ ಜೊತೆ ನಾನು ಎಕ್ಸ್ಪ್ಲೈನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಅವ್ರು ಹೇಳಿದ್ರು, ನಾವು ಏನು ಅನ್ಕೋತೀವಿ ಅದನ್ನು ಮನಸ್ಸಲ್ಲಿ ಅಂದ್ಕೊಂಡು ಅದನ್ನು ಹೇಳ್ಕೊಂಡ್ರೆ ಅಲ್ಲಿ ನಮಗೆ ತಡೆ ಹೊಡೆದ್ರೆ ನಮ್ಗೆ ಯಾವುದೇ ದೃಷ್ಟಿ ಆಗಿದ್ರೆ ಅದು ನಿವಾರಣೆ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂಡು ಅದಕ್ಕೆ ನನ್ನ ಹಸ್ಬೆಂಡ್ ಹತ್ರ ನಾನು ಡಿಸ್ಕಸ್ ಮಾಡ್ತಾಯಿದ್ದೆ. ಸೊ ನನಗೆ ದೃಷ್ಟಿ ಆಗಿದೆ ರೀ, ನನಗೆ ಕಣ್ಣು ದೃಷ್ಟಿ ಆಗಿದೆ, ನಾನು ಅದನ್ನು ತಗೊಳ್ತೀನಿ, ನೀವೇನು ಮಾಡ್ಕೊಳ್ತೀರಾ ಅಂತ ಕೇಳ್ತಾಯಿದ್ದೆ. ನಾನು ಅಲ್ಲಿ ಹೋದ್ಮೇಲೆ ನನಗೇನು ಬೇಕು ಅದು ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಸರಿ, ಮಂಜುಳಾಗೂ ಒಂದು ಹೇಳಿದ್ವಿ. ಸೊ ಎಲ್ಲರೂ ಒಂದೊಂದು ಅಂದ್ಕೊಂಡಿದ್ರು, ಅದನ್ನೆಲ್ಲ ದೃಷ್ಟಿ ನಿವಾರಿಸೋದು ಹೇಗೆ ಅಂದ್ಕೊಂಡು ಅವ್ರವ್ರಿಗೆ ಏನೇನು ಅನಿಸಿದೆ ಮನಸ್ಸಲ್ಲಿ ಅಂದ್ಕೊಂಡು ಮಾಡಿಸ್ಕೊಂಡ್ರು. ನಮ್ಮ ಫ್ರೆಂಡ್ ಆದಿತ್ಯ ಅವ್ರು ಹೇಳಿದ್ರು, ಅದನ್ನು ಡಿಸ್ಕಸ್ ಮಾಡಬಾರ್ದು, ನಾವೇನು ಅಂದ್ಕೊಂಡಿದ್ದೀವಿ ಅದನ್ನು ಅದು ಆಗಲ್ಲ ಅಂತಂದರು. ಹಾಗಾಗಿ ನಾನು ಯಾರ ಹತ್ರನೂ ಕೇಳೋಕ್ಕೆ ಹೋಗಿಲ್ಲ.
ಸೊ ನಂದಾಯಿತು, ಹಸ್ಬೆಂಡ್ದಾಯಿತು, ಮತ್ತು ಇನ್ನು ಮೂರು ಜನ ಇದ್ದಾರೆ. ಸೊ ದೃಷ್ಟಿ ತೆಗೆದು ಆಚೆ ಬರುವಷ್ಟರಲ್ಲಿ ನಾವು 10 ರುಪೀಸ್ ಏನಕ್ಕೆ ಕೊಟ್ಟಿದ್ವಿ ಅಂದರೆ ರಿಸಿಪ್ಟ್ ಕೊಟ್ಟಿದ್ವಿ. ಮತ್ತು ನಿಮ್ಗೆ ಇನ್ನೊಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು, ಏನು ಅಂತ ಅಂದರೆ ಅಲ್ಲಿ ತಡೆ ಹೊಡೆಯೋಕ್ಕೆ 50 ರುಪೀಸ್ ಎಕ್ಸ್ಟ್ರಾ ತಗೋತಾರೆ. ಸೊ ಆಮೇಲೆ ಓಕೆ, ಏನಾದರೂ ಒಂದು ಡಿಸ್ಕಸ್ ಮಾಡಿ ಹೊರಡೋಣ ಅಂತ ರೆಡಿ ಆದ್ವಿ. ಸರಿ, ವಾಪಸ್ಸು ರಿಟರ್ನ್ ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಂತ ಒಳ್ಳೆ ದರ್ಶನ ಆಯಿತು. ಆ ತಾಯಿಯ ಕೃಪಾ ಕಟಾಕ್ಷ ನಮ್ಮ ಮೇಲೆ ಸಿಕ್ತು ಅಂತ ಖುಷಿ ಖುಷಿಯಾಗಿ ನಾವು ಹೊರಟ್ವಿ. ಹೊರಡಬೇಕಾದ್ರೆ ಆ್ಯಕ್ಚುಲಿ ಇಲ್ಲಿ ತಿಲಕ ಇಡ್ತಾಯಿದ್ರು.
ಎಲ್ಲ ಮಾಡಿಸ್ಕೊಂಡು ಬರಬೇಕಾದ್ರೆ ಇಲ್ಲಿ ಯಾರೋ ಇದು ಇಡ್ತಾ ಇದ್ರು.
ಅದು ಮಂಜುಳಾಗೆ ಇಷ್ಟ ಆಯಿತು, ತಿಲಕ ಹಾಕ್ಸ್ಕೊಳ್ಳೋಣ ಬಾ ಅಂತ ಕರ್ಕೊಂಡು ಹೋದ್ಲು.
ಅವರೇನೇ ಅದು ಏನಂತಾರೆ.
ಸೊ ಚೆನ್ನಾಗಿತ್ತು ಅದೆಲ್ಲ, ಸುಮಾರು ಜನ ಹಾಕ್ಸ್ಕೊತಾ ಇದ್ರು. ನಾನು ಹೇಳಿದೆ, ಪೂಜೆ ಆದಮೇಲೆ ಏನು ಹಾಕ್ಸ್ಕೊಳ್ತೀಯ ಬಾ ಅಂತ. ಇಲ್ಲ ಇಲ್ಲ, ನಂಗೆ ಅದು ಇಷ್ಟ ಆಗುತ್ತೆ, ನಾನು ಹಾಕಿಸ್ಕೊಳ್ತೀನಿ, ನೀನು ಹಾಕ್ಸ್ಕೊ ಅಂತ ಹೇಳ್ದು. ಸರಿ ಅಂತ ಹೇಳ್ಬಿಟ್ಟು ಅವ್ರ ಮನೆ ದೇವರು ಈಶ್ವರ ಆಗಿರೋದ್ರಿಂದ ಅವರು ತ್ರಿಶೂಲ ಹಾಕ್ಸ್ಕೊಂಡ್ರು. ಸೊ ನಮ್ಮ ಮನೆ ದೇವರು ವೆಂಕಟೇಶ್ವರ ಆಗಿರೋದ್ರಿಂದ ನಾನು ಆ ನಾಮ ಹಾಕ್ಸ್ಕೊಂಡೆ. ಮತ್ತು ನಮ್ಮ ಫ್ರೆಂಡ್ ಶ್ರೀನಿವಾಸ್ ಅವ್ರು ಕೂಡ ನಾವು ಹಾಕ್ಸ್ಕೊಳ್ಳಿ ಅಂತ ಹೇಳಿದ್ವಿ. ಪಾಪ ಅವರು ಓಕೆ ಹಾಕ್ಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಂಡ್ರು. ಅವರು ಸಹ ಆ ತಿರುಪತಿ ಆಗಿರೋದ್ರಿಂದ, ಮನೆ ದೇವರು ತಿರುಪತಿ ಆಗಿರೋದ್ರಿಂದ ಅವರು ಸಹ ನಾಮ ಹಾಕ್ಸ್ಕೊಂಡ್ರು. ಮತ್ತು ಎಲ್ಲರೂ ಹಾಕ್ಸ್ಕೊಂಡು ನಾವು ಹೊರಟಿದ್ದೆ ಕಡಲೆಪುರಿ ಅಂಗಡಿಗೆ. ಸೊ ಕಡಲೆಪುರಿ ಅಂಗಡೀಲಿ ಏನು ಸಿಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಅದೊಂಥರ ಲೋಕಲ್ ಶಾಪಿಂಗ್ ಮಾಡೋದು ತುಂಬ ಇಷ್ಟ ಆಗುತ್ತೆ, ತಿಂಡಿ ತಗೊಳ್ಳೋದು. ಸೊ ಇವರೆಲ್ಲ ಹಾಕ್ಸ್ಕೊಂಡಾದ್ಮೇಲೆ ಸರಿ ನಾವು ಅಂತ ಹೇಳ್ಬಿಟ್ಟು ನಾವು ಹೊರಟಿದ್ದೆ ಕಡಲೆಪುರಿ ಅಂಗಡಿಗೆ. ಬನ್ನಿ, ಅಲ್ಲಿ ಏನು ತಗೊಳ್ತೀವಿ ಅಂತ, ಏನು ತಗೊಳ್ತೀವಿ ಅಂತ ಏನಿದೆ, ಕಡಲೆಪುರಿ ತಗೊಳ್ತೀವಿ. ಮತ್ತು ನಾನು ಕೇಳಿದೆ ಒಂದು ಫಸ್ಟು ಬತಾಸು ಅಂತ ಏನೇನೋ ಬರ್ತಾಯಿತ್ತು, ಅದೆಲ್ಲ ಇದೆಯಾ ಅಂತ. ಇಲ್ಲ ಅಂತ ಅಂದರು. ಸೊ ನಮ್ಮ ಕಡೆ ಅದನ್ನು ವೈಟ್ ವೈಟ್ ಸ್ಟೋನ್ ಟೈಪ್ ಇರುತ್ತೆ, ಅದನ್ನು ನಮ್ಮ ಕಡೆ ಸುಣಕಲ್ಲು ಅಂತ ಹೇಳ್ತೀವಿ, ಅದು ಬೇಕು ಅಂತ ಹೇಳ್ಬಿಟ್ಟು ನಾನು ತಗೊಂಡೆ. ಯಾಕಂದ್ರೆ ನಾನು ಚಿಕ್ಕ ವಯಸ್ಸಿಂದ ಜಾತ್ರೆಗೆ ಹೋದರೆ ನಾನು ಅದನ್ನು ತಿನ್ನೋದೊಂಥರ ಖುಷಿ ಖುಷಿ, ನನಗೆ ತುಂಬ ಇಷ್ಟಪಟ್ಟು ತಗೊಳ್ತೀನಿ. ಈಗೂ ಅಷ್ಟೇ, ನಾನು ಎಲ್ಲಿ ಸಿಕ್ಕರೂ ತಗೊಳ್ತೀನಿ. ನನಗೆ ಹಳೆ ಮೆಮೊರೀಸ್ ಅಂದರೆ ನಾನು ಹಳೆ ಚಿಕ್ಕ ವಯಸ್ಸಿನಲ್ಲಿ ಏನು ತಗೊಳ್ತಿದ್ದೆ, ಏನು ತಿಂತಿದ್ದೆ, ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡೋದಂದರೆ ತುಂಬ ಇಷ್ಟ. ಓಕೆ, ತಗೊಂಡು ಆಚೆ ಬರಬೇಕಾದ್ರೆ ಇವರು ಹೂವು ಮಾರೋರು ಸಿಕ್ಕಿದ್ರು. ಈ ಕಡೆಯಿಂದ ಹೋಗ್ಬೇಕಾದ್ರೆ ಹೂವು ತಗೊಳ್ಳಿ ಹೂವು ತಗೊಳ್ಳಿ ಅಂತ ತುಂಬ ಬಲವಂತ ಮಾಡ್ತಾರೆ. ಇಲ್ಲ ಇಲ್ಲ ಬೇಡ ಅಂತ ಹೇಳಿದ್ವಿ. ಇಲ್ಲ ಅಕ್ಕ ನಮಗೋಸ್ಕರ ಪ್ಲೀಸ್ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾಯಿದ್ರು. ಒಂದು ಮಾರಾದ್ರು ಆ ಕಡೆಯಿಂದ ಬರ್ಬೇಕಾದ್ರೆ ತಗೊಳ್ತೀವಿ ಅಂತ ಸುಮ್ಮನೆ ಹೇಳ್ಬಿಟ್ಟು ಹೋಗಿದ್ವಿ, ಅವ್ರು ಬಿಟ್ಟೇ ಇಲ್ಲ. ಸೊ ನಮಗೋಸ್ಕರ ವೆಯ್ಟ್ ಮಾಡಿ ಆ ಕಡೆಯಿಂದ ಬರಬೇಕಾದ್ರೆ ಹೂವು ಕೊಟ್ಟರು. ಸೊ ಹೇಳಿದ್ದೀವಲ್ಲ ಅಂತ ತಗೊಂಡ್ವಿ, ಅವ್ರು ಬೇಜಾರು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಸೊ ತಗೊಂಡು ಇಬ್ಬರು ಸ್ವಲ್ಪ ಸ್ವಲ್ಪ ಹೂವು ಮುಡ್ಕೊಂಡ್ವಿ. ಹೂವು ಮುಡ್ಕೊಂಡು ಹಿಂತಿರುಗಿ ನೋಡಿದ್ರೆ ಸೊ ಕಬ್ಬಿನ ಹಾಲು ಮಾರ್ತಾಯಿದ್ರು. ಸೊ ಹೆಂಗಿದ್ರು ದೇವಸ್ಥಾನದಿಂದ ಬಂದಿದ್ವಲ್ಲ, ದಾಹ ಆಗ್ತಾಯಿತ್ತು. ಸೊ ಸ್ವಲ್ಪ ಕಬ್ಬಿನ ಹಾಲು ಕುಡಿಯೋಣ ಅಂತ ಹೇಳ್ಬಿಟ್ಟು ಅಲ್ಲೂ ಕಬ್ಬಿನ ಹಾಲು ಕುಡ್ಕೊಂಡು ನಾವು ನಮ್ಮ ಹಸ್ಬೆಂಡು ಮತ್ತು ಫ್ರೆಂಡ್ಸ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಅವರು ಬರುವಷ್ಟರಲ್ಲಿ ನಾವು ಕಬ್ಬಿನ ಹಾಲು ಕುಡಿಯೋಣ ಅಂತ ಹೇಳ್ಬಿಟ್ಟು ಕುಡಿದ್ವಿ. ಸೊ ಕುಡಿಬೇಕಾದ್ರೆ ಈ ಬಸ್ ನೋಡಿದ್ವಿ. ಬಸ್ ತುಂಬ ಯಾವಾಗಲೂ ಕಾಮಿಡಿ ನೋಡ್ತಾ ಇರ್ತಿದ್ದೆ ನಾನು, ಯಾವಾಗಲೂ ಗೌರ್ಮೆಂಟ್ ಬಸ್ಸಲ್ಲಿ ಬರೀ ಹೆಣ್ಮಕ್ಳೇ ಅಂತ ಹೇಳ್ಬಿಟ್ಟು. ಸೊ ಅದೇ ನಿಜ ಆಗಿತ್ತು. ಸೊ ಮುಗಿಸಿ ನಾವು ಹೋಗಿದ್ದೆ ಹೋಟೆಲ್ಗೆ ಊಟ ಮಾಡೋಣ ಅಂತ. ನಾನು ಫೋಟೋ ತೆಗಿತೀನಿ, ವಿಡಿಯೋ ಮಾಡ, ನೀವು ಕುಡಿ.
ಒಂದು ಅರಬರ ಕಬಾಬ್.
ಅದೇ.
ಡ್ರಿಂಕ್ಸ್ ಮಾಡ್ಬೇಕಾ ಸಬ್ಜೆಕ್ಟು?
ಟಿಕ್ಕ ಎಷ್ಟು ಹೇಳೋದು?
ಮೆನು ಮೆನು. ಮೆನು.
ಇಲ್ಲೇ ತಗಪ್ಪ.
280 ರೂಪಾಯಿ ಐದೇ ಪೀಸು.
ಅದೇನು ಮಾಡ್ತಾ ಇದ್ದಲ್ಲ ನೀನು, ಆರಾಮೇ ಹೇಳ್ಬೋದು.
ಅವ್ರು ಹೇಳಿದ್ದು ಮಾತ್ರ ಒಪ್ಕೋಬೇಕು. ಹ್ಞೂ.
ಅವೆಲ್ಲ ಅಷ್ಟೇ, 5 ಪೀಸ್ 6 ಪೀಸ್ ಇದೆ, ಮಿನಿಮಮ್ 5 ಪೀಸ್ ಇದೆ.
ಬೋಟಿ ಬೋಟಿ ಇದೆಯಾ?
ಎಲ್ಲರೂ ಬೋಟಿ ತಗೊಂತಾನೆ.
ಕಂಪೋಸ್ ಥರ ಒಂದು 480 ಇದೆ.
ಕೇಳಿದೆ, ಇದೆಯಾ ಇದೆಯಾ ಅಂತ ಕೇಳಿದೆ.
ಅಲ್ಲ, ಆರು ಎಂಟು ಇದು ಬೇರೆ ಇದೆ.
ಹಾ, ಇದೆಯಾ ಅಂದ್ರೆ ಬೇಕು ಅಂತ ಅರ್ಥ.
ಸರಿ, ಹೇಳ್ತೀನಿ ಬಿಡಪ್ಪ.
ಹೌದಾ?
ಏನ್ ಹೇಳ್ತೀರಾ? ಬೋಟಿನ ಯಾವಾಗಲೂ ಅದೇ, ನಾನೇ ಬೈದಿದ್ದು.
ನಮ್ಮ ಗಾಡಿ
ಬೋಟಿ ಫ್ರೈ, ತಲೆ ಮಾಂಸ.
ಹಾಂ, ಅವರೇ ಬ್ಯಾಟಿಂಗ್ ಮಾಡ್ಬಿಟ್ಟ. ವಿಡಿಯೋ ಮಾಡ್ಬೇಕು ತಾನೆ ಬ್ಯಾಟಿಂಗ್ ಮಾಡಬೇಕು.
ಅಲ್ಲಿ ಬ್ಯಾಟಿಂಗ್ ಮಾಡೋಕೆ ಶುರು
ಎಸ್.
ಹಾಂ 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 ಹಾಂ.
ಮಾಡಿ ನಾನು ಮಾಡಿಬಿಟ್ಟೆ.
ಹ್ಞೂ.
ಏನು ಜಮಾಯಿಸಿ.
ಸರಿ, ನಮ್ಮ
ನಗದ ನಗದ ತಿನ್ರು.
ಹೊಟ್ಟೆ ಹಸ್ಬಿಟ್ಟಿದೆ, ನಗದು ನಗದು ತಿನ್ನೋದು.
ನಗದ ನಗದ ತಿಂದ್ರೆ.
ಪನ್ನೀರ್ ಚೆನ್ನಾಗಿದೆ.
ಅಲ್ಲ, ವಿನುತಾ ಪ್ರತಿಯೊಬ್ಬರು ವಿಲಾಸಿ ಹೋಟ್ಲಿಗೆ ಬನ್ನಿ.
ಸ್ವೀಟ್ ಸ್ವೀಟ್ ಅನಿಸ್ತಿಲ್ವಾ? ಚಿಕನ್ ಖಾರ ಇಲ್ಲ.
ಪನ್ನೀರು ಪನ್ನೀರು.
ಪನ್ನೀರು ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಸಿಕ್ಕಾಪಟ್ಟೆ. ನೀನು ಹೇಳ್ದಲ್ಲ ವೆಂಕಟೇಶ್ವರ ಮಾಡಿಸಿದ್ದೆ ಅಂತ, ನಾನು ಅಷ್ಟು ದೊಡ್ಡ ಒಂದು
ಇವಾಗ ನಮ್ದೆಷ್ಟು ಬರುತ್ತಾ? 1.5 ಲಕ್ಷ ಇರೋಣ. ನಾನು ಮಾಡ್ತಾರ 58,000 3,000. ಬನ್ನಿ, ಮಾತಾಡ್ತೀವಿ ಹತ್ರ.
ನನ್ನ ಫ್ರೆಂಡ್ ವಿನುತಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅವರಿಗೆ ತುಂಬ ಪ್ರೋತ್ಸಾಹ ಕೊಡಿ. Close at dearest friend.
Thank you. Yes, ನೋಡಿದ್ರಿ ಅಲ್ವಾ, ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ತಿಂದ್ವಿ, ಏನಕ್ಕೆ ದರ್ಶನ ಮಾಡಿದ್ವಿ, ಎಲ್ಲ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನನ್ನನ್ನು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್, ಸಿ you.